ಕಾಂಗ್ರೆಸ್ ಪಕ್ಷದಲ್ಲಿ ರಾಜ್ಯದಲ್ಲಿ ಒಂದು ಹಬ್ಬದ ವಾತಾವರಣ. ಕಾರಣ, 3 ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತ ನಿಮ್ಮೆಲ್ಲರ ಸಹಕಾರದಿಂದ ಗೆಲುವನ್ನು ಸಾಧಿಸಿದೆ. ಈ ಶಿಗ್ಗಾಂವಿ ಉಪಚುನಾವಣೆಯಲ್ಲಿ ಗೆದ್ದಂಥ ಆತ್ಮೀಯರಾದ ಯಾಸಿರ್ ಖಾನ್ ಪಠಾಣ್ ಅವರ ಕಾಂಗ್ರೆಸ್ ಭೇಟಿ, ಕಚೇರಿ ಭೇಟಿ ಸಂದರ್ಭದಲ್ಲಿ ಅವರಿಗೆ ಒಂದು ಸನ್ಮಾನ ಮಾಡುವಂಥ ಒಂದು ಉಚಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಖುದ್ದಾಗಿ ಯಾಸಿರ್ ಖಾನ್ ಪಠಾಣ್ ಅವರಿದ್ದಾರೆ, ನಮ್ಮ ಜಿಲ್ಲಾಧ್ಯಕ್ಷರಾದ ವಿನಯ್ ನಾವಲಗಟ್ಟಿ ಅವರಿದ್ದಾರೆ, ಉತ್ತರ ಶಾಸಕರಾದ ರಾಜು ಸೇಠ್ ಅವರು, ನಮ್ಮ ಧಾರವಾಡದ ಕಾಂಗ್ರೆಸ್ ಮುಖಂಡರಾದ ಇಸ್ಮಾಯಿಲ್ ಟಮೇಟ್ಕರ್ ಇದ್ದಾರೆ, ರಾಹುಲ್ ಅವರಿದ್ದಾರೆ, ಯಾಸಿರ್ ಖಾನ್ ಪಠಾಣ್ ಅವರು ಕೂಡ ಬ್ರದರ್ ಕೂಡ ಸಾಕಷ್ಟು ಚುನಾವಣೆಯಲ್ಲಿ ಯಾಸಿರ್ ಖಾನ್ ಅವರ ಗೆಲುವಿಗೆ ಬಹಳಷ್ಟು ಶ್ರಮವಹಿಸಿದ್ದಾರೆ. ಪ್ರದೀಪ್ ಅವರಿದ್ದಾರೆ, ರಾಜು ಜಮಖಂಡಿ ಮತ್ತು ನಮ್ಮ ಮುನೀರ್ ಅವರು, ಇವರಿಬ್ಬರು ಕೂಡ ಕಳೆದ 4-5 ತಿಂಗಳಿಂದ ಅಲ್ಲಿ ಸತತವಾಗಿ ಇದ್ದು ಅಲ್ಲಿ ಎಲ್ಲ ರೀತಿಯಿಂದ ಕೆಲಸ ಮಾಡಿ ಸರ್ವೆ ಇರ್ಬೋದು, ಮಾಹಿತಿ ಇರ್ಬೋದು, ಅಲ್ಲಿ ಸಮಾಜಗಳನ್ನು ಒಗ್ಗೂಡಿಸಿರ್ಬೋದು, ಕಾಂಗ್ರೆಸ್ ಪಕ್ಷ ಛಿದ್ರ ಛಿದ್ರ ಆಗಿ ಹೋಗಿದ್ದನ್ನು ಕಟ್ಟುವಂಥದ್ದು ಇರ್ಬೋದು. ಅವರ ವರದಿ ಆಧಾರದ ಮೇಲೆ ನಾವು ಈ ಚುನಾವಣೆಯನ್ನ ಗೆದ್ದಿದ್ವಿ. ಒಂದು ಕಾಂಗ್ರೆಸ್ದಲ್ಲಿ ಇದೊಂದು ಹೊಸ ಪ್ರಯೋಗ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇದೊಂದು ಹೊಸ ಪ್ರಯೋಗ. ಒಬ್ಬ ಸಾಮಾನ್ಯ ಕಾರ್ಯಕರ್ತರ ಸಲಹೆ ಮೇರೆಗೆ ಚುನಾವಣೆ ಮಾಡೋದ್ರಿಂದ ಗೆಲುವಾಗಿದೆ ಅಂತ ನನ್ನ ಒಂದು ಅನುಭವ. ಪಠಾಣ ಹೇಳಿದಾಗ ಅವರು ಸಾಮಾನ್ಯ ಕಾರ್ಯಕರ್ತರು, ಅವ್ರಿಗೇನು ರಾಜಕೀಯ ದೊಡ್ಡ ಹಿನ್ನೆಲೆ ಇಲ್ಲ. ಮಗ ಅವ್ರ ತಂದೆ ಮುಖ್ಯಮಂತ್ರಿ, ಅವರ ತಂದೆ ಮುಖ್ಯಮಂತ್ರಿ ಆಗಿದ್ದು ಅವ್ರು ಸಾಮಾನ್ಯ ಕಾರ್ಯಕರ್ತ ಇವತ್ತು ಸೋಲಿಸಿದ್ದಾರೆ. ಬಹುಶಃ ಇನ್ನು ಭಾಳ ದಿನ ಗೊತ್ತಿರಕ್ಕಿಲ್ಲ, ಹಿಂದೆ 50 ವರ್ಷ ಹಿಂದೆ ಬೆಳಗಾವದಲ್ಲಿ ಕುಸ್ತಿ ಆಗಿತ್ತು, ಚಂಬಾ ಮುತ್ತಾಳ್ ಮತ್ತು ಸತ್ಪಾಲ್ ಮಲಿಕ್ ಅಂತ. ಹಂಗೆ ಈಗ ನೆನಪಾದ ಅವರು ಪೈಲ್ವಾನ್ರ. ಆವಾಗೆಲ್ಲ ಸತ್ಪಾಲ್ ಮಲಿಕ್ ಗೆಲ್ತಾನೆ ಪಂಜಾಬ್ದವ್ರ ಅಂತ ಎಲ್ಲರೂ ತಿಳಿದರು. ಚಂಬಾ ಮುತ್ತಾಳ್ ಹೆಸರು ಕೇಳಿದ್ರಿ ನೀವು, ಚಂಬಾ ಊರು, ಮುತ್ತಾಳ್ ಊರು ಚಂಬಾ ಅಂತ ಪೈಲ್ವಾನ್ ಅವ. ಆವಾಗಿಂದ ಕುಸ್ತಿಯಲ್ಲಿ ಚಂಬಾ ಮುತ್ತಾಳ್ ಅವರ ಹೆಸರಿದೆ. ಹಂಗೆ ಇತಿಹಾಸದಲ್ಲಿ ಯಾಸಿರ್ ಖಾನ್ ಪಠಾಣ್ ಅವರ ಹೆಸರು ಕಾಯಮಾಗಿ ಶಾಶ್ವತವಾಗಿ ಉಳಿತಾರೆ. ಸೊ ಒಂದು ಕಡೆ ನಾವು ಕೆಲಸ ಮಾಡಿದ್ವಿ, ಇನ್ನೊಂದು ಕಡೆ ಪಕ್ಷ ಮಾಡಿದೆ, ಇನ್ನೊಂದು ಕಡೆ ಕಾರ್ಯಕರ್ತರು ಮಾಡಿದ್ದಾರೆ, ಶಾಸಕರು ಮಾಡಿದ್ದಾರೆ, ಮಂತ್ರಿಗಳು ಮಾಡಿದ್ದಾರೆ, ಮಾಜಿ ಶಾಸಕರು ಮಾಡಿದ್ದಾರೆ. ಎಲ್ಲರ ಸಹಕಾರದಿಂದ ಇದು ಒಂದೊಂದೇ ಹನಿ ಹನಿ ಕೂಡಿದ್ರೆ ಹಳ್ಳ ಅಂದಂಗೆ ಈ ಗೆಲುವನ್ನ ನಾವು ಸಾಧಿಸಿದ್ವಿ.
ಈ ಗೆಲುವಿನಿಂದ ನಮ್ಗೆ ಭಾಳ ಹುಮ್ಮಸ್ಸು ಬಂದಿದೆ. ಶಿಗ್ಗಾಂವಿಯಲ್ಲಿ ಕಳೆದ 25 ವರ್ಷಗಳಿಂದ ನಾವು ಸೋತಿದ್ವಿ. ಸರಿ, ಎಲ್ಲರ ನಾವಲ್ಲಿ ಚುನಾವಣೆ ಮಾಡಿದಾಗ ಯಾರಿಂದ ಕೂಡ ನಮಗೆ ತೊಂದರೆ ಆಗಲಿಲ್ಲ, ಡಿಸ್ಟರ್ಬೆನ್ಸ್ ಆಗಿಲ್ಲ, ಯಾರಿಂದ ಕೂಡ ಇಲ್ಲ. ನಾವೇನು ಕೆಲಸ ಮಾಡ್ತೀವಿ ಅದೇ ನಮ್ದು ಅಂತಿಮ ಆಗ್ತಾ ಇದೆ. ಸೊ ಹೀಗಾಗಿ ಗೆಲ್ಲಲಿಕ್ಕೆ ಭಾಳಷ್ಟು ನಮಗೆ ಮುಖ್ಯಮಂತ್ರಿಗಳು, DCM ಅವ್ರ ಕಡೆಯಿಂದ, ನಮ್ಮ ಸೆಕ್ರೆಟರಿ ಜಯಕುಮಾರ್ ಅವರು, ಮಯೂರ್ ಅವರು, ಅವ್ರ ಸಹಕಾರ, ಅಲ್ಲಿದ್ದಂಥ ನಮ್ಮ ಶಿವಾನಂದ ಪಾಟೀಲ್ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಮತ್ತು ನಮ್ಮ ಜೊತೆ ಕೈ ಜೋಡಿಸಿದಂಥ ಶ್ರೀನಿವಾಸ್ ಮಾನೆ ಅವರು, ಅವ್ರ ಪಾತ್ರ ಕೂಡ ಈ ಗೆಲುವಿನಲ್ಲಿ ಅವ್ರದ್ದು ಕೂಡ ಭಾಳಷ್ಟು ಪಾತ್ರ ಇದೆ. ಶ್ರೀನಿವಾಸ್ ಮಾನೆ ಹಾನಗಲ್ MLA ಅವರು, ಈ ರೀತಿ ಎಲ್ಲರೂ ಕೆಲಸ ಮಾಡಿದ್ದಾರೆ. ಅವ್ರವ್ರ ಕೆಲಸವನ್ನು ಮಾಡೋದ್ ಮೂಲಕ ಕೆಲವರು ಮುಂದ್ಗಡೆ ಬಂದು ಮಾಡಿದರೆ, ಇನ್ನು ಕೆಲವು ಹಿಂದ್ಗಡೆ ಇದ್ದು ಕೆಲಸ ಮಾಡಿದ್ದಾರೆ. ಒಟ್ಟು ಒಂದು ಇತಿಹಾಸವನ್ನು ನಿರ್ಮಿಸಿದ್ದಾರೆ. ಬಹುಶಃ ಕೊನೆ ಗಳಿಗೆಯಲ್ಲಿ ಕೂಡ ಯಾರು ಕೂಡ ನಾವು ಶಿಗ್ಗಾಂವ್ ಗೆಲ್ತೀವಿ ಅಂತ ಯಾರ ಕನಸಿನಲ್ಲಿ ಕೂಡ ಭಾಳ ಜನ ಕನ್ಫ್ಯೂಸ್ ಇತ್ತು. ನಾವು ಮಾನೆ ಅವರು, ಪಠಾಣ್ ಅವರು, ರಾಜು ಮುನೀರ್ ಅವ್ರಿಗೆ ಮಾತ್ರ ಆ ಫಿಗರ್ ಕೂಡ ಕಂಡುಹಿಡಿದ್ವಿ ನಾವು. ಇಷ್ಟೇ ನಾವು ಆ ಥರದಿಂದ ಗೆಲ್ತೀವಿ ಅಂತ ನಮಗೆ ಮಾತ್ರ ಕಾನ್ಫಿಡೆಂಟ್ ಇತ್ತು. ಯಾಕೆ ನಾವು ಸುಮಾರು 110 ಹಳ್ಳಿಗೆಲ್ಲ ವಿಸಿಟ್ ಮಾಡಿ ಬಂದ್ವಿ. 130ರಲ್ಲಿ 113 ಹೆಚ್ಚು ಕಮ್ಮಿ ವಿಲೇಜ್ಗಳನ್ನು ಭೇಟಿ ಮಾಡಿದ್ದೀವಿ. ನಾವು ಮತದಾರರನ್ನ ನೇರವಾಗಿ ಭೇಟಿ ಆಗ್ತಿದ್ವಿ, ನಮ್ಮ ಕಾರ್ಯಕರ್ತರನ್ನ ಭೇಟಿ ಆಗ್ತಾ ಇದ್ದೀವಿ. ಹೀಗಾಗಿ ಸಂಘಟನೆ ಮಾಡಿ ಏನು BJPಯಲ್ಲಿ ಅಹಿಂದ ಮತಗಳಿದ್ದು ಅದನ್ನು ಹೊರಗೆ ತೆಗಿಲಿಕ್ಕೆ ನಾವು ಯಶಸ್ವಿ ಆಗಿದ್ದೀವಿ. ಆ ಕಾರಣಕ್ಕಾಗಿ ಗೆದ್ವಿ. ಈ ರೀತಿ ರಾಜ್ಯದಲ್ಲಿ ಎಲ್ಲ ಕಡೆ ಪ್ರಯೋಗ ಆದರೆ ಕಾಂಗ್ರೆಸ್ ಯಾವಾಗಲೂ ಕೂಡ ಸೋಲಿಕ್ಕಾಗಲಿಲ್ಲ. ನಮ್ಮ ವರಿಷ್ಠರು, ರಾಜ್ಯದ ವರಿಷ್ಠರು, ಕೇಂದ್ರದ ವರಿಷ್ಠರು ಕೂಡ ಈ ಚುನಾವಣೆಯನ್ನೇ ಮಾಡೆಲ್ ಆಗಿ ತೆಗೆದುಕೊಳ್ಳಬೇಕು. ಹಿಂಗೆ ಗೆದ್ದಿ ಅನ್ನೋದು ಇದ್ರ ಮ್ಯಾಗ ಸ್ಟಡಿ ಮಾಡಬೇಕು ನಮ್ಮ ವರಿಷ್ಠರು. ಇದನ್ನೇ ಅಡಾಪ್ಟ್ ಮಾಡಿದ್ರೆ ಖಂಡಿತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಕರ್ನಾಟಕದಲ್ಲಿ ಯಾವಾಗ ಕೂಡ ಸೋಲು ಎನ್ನುವುದನ್ನು ಶಿಗ್ಗಾಂವ್ ಚುನಾವಣೆ ತೋರಿಸ್ಕೊಟ್ಟಿದೆ. ಹಾಗಾಗಿ ಈ ಚುನಾವಣೆಯಲ್ಲಿ ನಾವು ನಮ್ಮ ಪಾತ್ರ ಎಷ್ಟಿದೆ ಎಲ್ಲರದ್ದು ಕೂಡ ಅಷ್ಟೇ ಪಾತ್ರ ಇದೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಈ ರೀತಿ ಬಹಳಷ್ಟು ಕಾನ್ಸ್ಟಿಟ್ಯೂನ್ಸಿಗಳಿದೆ, ಅದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಯಾವ ರೀತಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಗೆದ್ದಿದ್ದಾರೆ, ಎಲ್ಲ ಕಡೆ ಗೆಲ್ಲಲಿಕ್ಕೆ ಅವಕಾಶ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ. ಗ್ಯಾರಂಟಿ ಇರ್ಬೋದು, ಅಭಿವೃದ್ಧಿ ಇರ್ಬೋದು, ಹಲವಾರು ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಪಕ್ಷ ಕೆಲಸ ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಕೂಡ ಇವತ್ತು ಅವ್ರ ಗೆಲುವಿಗೆ ಸಾಕಷ್ಟು ಶ್ರಮ ಇದೆ. ಅದು ಗ್ಯಾರಂಟಿ ಇರ್ಬೋದು, ಸಿದ್ದರಾಮಯ್ಯ ಅವರ ಸರ್ಕಾರದ ಅಭಿವೃದ್ಧಿ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮದ ಮೂಲಕ ಇವತ್ತು ನಾವಿಲ್ಲಿ ಗೆದ್ದಿದ್ದೇವೆ. ಅದಕ್ಕಾಗಿ ಮತ್ತೊಮ್ಮೆ ವಿಶೇಷವಾಗಿ ಬೆಳಗಾವಿಯಿಂದ ಹೋಗಿ ಪಠಾಣ್ ಅವ್ರು ಗೆಲ್ಲಿಸಲಿಕ್ಕೆ ಶ್ರಮವಹಿಸುವಂಥ ಭಾಳ ಜನ ತಾವು ಇಲ್ಲಿ ಇದ್ರೆ, ಎಷ್ಟು ಜನ ಇದ್ರೆ ಕೈ ಮ್ಯಾಗ ಮಾಡ್ರಿ ಹೋದವರೆಲ್ಲ.
ಎಲ್ಲರೂ ಹೋದ್ರೆ ಎಲ್ಲ ಇಲ್ಲೇ ಇದಾರೆ. ಇಷ್ಟೆಲ್ಲ ಜನ ಹೋಗಿದ್ದಾರೆ. ಇನ್ನು ಬಹಳ ಜನ ಕೊನೆಗಳಿಗೆಲ್ಲಿ ಇದು ಸಮಿತಿ ಫಿಕ್ಸ್ ಆದ್ಮೇಲೆ ಬಹಳ ಜನ ಗೊತ್ತಿಲ್ಲ. ನಮ್ಮ ಟೀಮ್ನಲ್ಲಿ ಕೂಡ ಬೋಸರಾಜ್ ಅವರು ಕೂಡ ಭಾಗಿಯಾಗಿದ್ರು. ಅವರು ಕೂಡ ಸ್ಟ್ರಾಟಜಿ ಮಾಡೋಕೆ ಕೊನೆ ಗಳಿಗೆಯಲ್ಲಿ ಕೂಡ ನಮ್ಮ ಜೊತೆ ಇದ್ರು. ಮಯೂರ್ ಜಯಕುಮಾರ್ ಅವರು ಇದ್ರು. ಇನ್ನು ಹಲವಾರು ನಾಯಕರು ನಮಗೆ ಸಾಥ್ ಕೊಡೋದ್ರಿಂದ ಮತ್ತು ನಾವು ಮಾಡಿದಂಥ ಕೆಲಸಕ್ಕೆ ಸಪೋರ್ಟ್ ಮಾಡೋದ್ರಿಂದ ನಾವು ಪಠಾಣ್ ಅವ್ರು ಗೆಲ್ಲಿಸಲಿಕ್ಕೆ ಸಾಧ್ಯ ಆಗಿದೆ. ಈ ರೀತಿ ಕರ್ನಾಟಕದಲ್ಲಿ ಪ್ರಯೋಗ ಆದರೆ ಖಂಡಿತವಾಗಿ ಇನ್ನೂ ಹೆಚ್ಚು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಮುಂದೆ ಇರ್ತಕ್ಕಂಥ ಮಾತನ್ನು ಹೇಳುತ್ತಾ, ಅವರು ಒಬ್ಬ ಇವತ್ತು ಭಾಳಷ್ಟು ಅಲ್ಲೇ ಇರಬೇಕಾಗಿತ್ತು. ಅವರು ನಾವು ಬಹುಶಃ ನಾಳೆ ಬಾ ಅಂತ ಹೇಳಿದ್ರು ಕೂಡ ಅವರೇ ಇವತ್ತು ಬಂದು ನಿಮ್ಮನ್ನೆಲ್ಲ ಭೇಟಿ ಆಗಬೇಕು, ತಮ್ಮ ಆಶೀರ್ವಾದ ಪಡಲಿಕ್ಕೆ ಅವ್ರು ಬಂದಿದ್ದಾರೆ. ಮತ್ತೊಮ್ಮೆ ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಅವರೇ ಇಲ್ಲಿವರೆಗೆ ನಾವು ಗೆದ್ದಿದ್ದೀವಿ, ಆದರೆ ಮುಂದೆ ಎಲ್ಲರನ್ನ ಪಕ್ಷದ ಕಾರ್ಯಕರ್ತರನ್ನ, ಮುಖಂಡರನ್ನ, ಜಿಲ್ಲಾ ಮುಖಂಡರ ಜೊತೆ ಅವರು ಅನ್ಯೋನ್ಯತೆ ಇರಬೇಕಾಗ್ತೈತೆ. ಪ್ರತಿಯೊಬ್ಬ ಸಾಮಾನ್ಯವರು ಎಷ್ಟೇ ಚಿಕ್ಕವರಿದ್ರು ಕೂಡ ಅವ್ರ ಕೆಲಸ ಮಾಡಬೇಕಾಗ್ತೈತೆ. ನಾವು ಮುಂದಿನ ಗೆಲುವನ್ನ 28ರ ಗೆಲುವನ್ನ ಲಕ್ಷ್ಯ ಇಡಬೇಕು. ಅವರು ಪಠಾಣ್ ಅವರು ಮುಂದಿನ 28ರಲ್ಲಿ ಹೆಂಗ್ ಗೆಲ್ಲಬೇಕು ಅಂತ. ಯಾಕೆ ನಾವು ಈ ಸಾರಿ ಇಷ್ಟು ಜನ ಬಂದೀವಿ, ಇಡೀ ಪಕ್ಷ ಬಂತು, ಸರ್ಕಾರ ಬಂತು, ಹಿಂಗಾಗಿ ಕೆಲಸ ಮಾಡಿದ್ವಿ. ಮುಂದೆ ನಿಮ್ಮ ನೇತೃತ್ವದಲ್ಲಿ ಕೆಲಸ ಮಾಡಬೇಕಾಗತ್ತೆ. ನಿಮ್ಮ ನೇತೃತ್ವ ಗಟ್ಟಿ ಮಾಡಬೇಕು. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು, ಎಲ್ಲ ಸಮುದಾಯದ ಜನರನ್ನು ವಿಶ್ವಾಸ ತೆಗೆದುಕೊಂಡು ಮುಂದೆ ಪಠಾಣ್ ಅವ್ರ ನೇತೃತ್ವದಲ್ಲಿ ಗೆಲ್ಲಲಿಕ್ಕೆ ಆ ಶಕ್ತಿ ಬರಲಂತೆ ಹಾರೈಸಿ, ಮತ್ತೊಮ್ಮೆ ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ವತಿಯಿಂದ ತಮಗೆ ಅಭಿನಂದಿಸಿ, ತಾವು ಮುಂದಿನ ಸಾರಿ 28 ಕೂಡ ಗೆಲ್ಲಂತ ತಮಗೆ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.